Yoga, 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 yoga.
ನಮಸ್ಕಾರ, ನಾನು ನಿಮ್ಮ ಲಲಿತಾ ರಾಜಾರಾಂ. ನಾನು ಬರೆದ ಯೋಗಾರೋಗ್ಯ ಪುಸ್ತಕವನ್ನು ಕೊಂಡುಕೊಂಡು ಪ್ರೋತ್ಸಾಹಿಸಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ನಾನು ಪುಸ್ತಕದಲ್ಲಿ ಬರೆದಿರೋ ಲೇಖನದ ಮೂಲ ಉದ್ದೇಶ ಯೋಗಾಭ್ಯಾಸ ಯಾಕೆ ಬೇಕು ಅಂತ ನಿಮಗೆ ಮನದಟ್ಟು ಮಾಡಿಕೊಡೋದಷ್ಟೇ ಆಗಿದೆ. ವಿಷಯ ಸಂಗ್ರಹದಲ್ಲಿ ವ್ಯತ್ಯಾಸ ಆಗಿರಬಹುದು, ಆದರೆ ಯೋಗಾಭ್ಯಾಸ ಅನೇಕ ತೊಂದರೆಗಳಿಗೆ ಖಂಡಿತ ಪರಿಹಾರ ಆಗತ್ತೆ. ಪುಸ್ತಕದಲ್ಲಿ ಇರುವ QR ಕೋಡ್ನ ಸ್ಕ್ಯಾನ್ ಮಾಡಿದರೆ ನೀವು ನನ್ನ ಯೂಟ್ಯೂಬ್ ಚಾನೆಲ್ಗೆ ಬಂದು ತಲುಪ್ತೀರಾ. ಇಲ್ಲಿ ಸದ್ಯಕ್ಕೆ 40 ಆಸನಗಳನ್ನು ಮಾಡುವ ರೀತಿಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ದಯವಿಟ್ಟು ಯಾವುದೇ ಆಡಿಯೋ ಅಥವಾ ವಿಡಿಯೋವನ್ನು ನೋಡಿ ಯೋಗಾಭ್ಯಾಸ ಕಲಿಯೋಕೆ ಹೋಗಬೇಡಿ. ಬರೀ ರಿವಿಷನ್ ಪರ್ಪಸ್ಗೆ ಮಾತ್ರ ಆಡಿಯೋ ವಿಡಿಯೋ ಮಾಹಿತಿನ ಬಳಸ್ಕೊಳ್ಳಿ. ಯಾಕೆಂದರೆ ಕಲಿಕೆ ಯಾವಾಗಲೂ ಗುರುಮುಖೇನ ಆದ್ರೇನೇ ಪರಿಪೂರ್ಣ ಆಗೋದು, ಪಕ್ವ ಆಗೋದು. ಹಾಗೆ ಇನ್ನು ಮುಂದೆ ಅನೇಕ ಆಡಿಯೋಗಳು, ವಿಡಿಯೋಗಳನ್ನು ಕೂಡ ಹಾಕ್ತಾ ಇರ್ತೀನಿ. ನೋಡ್ತಾ ಇರಿ. ನಿಮ್ಮ ಅಭಿಮಾನ ಸದಾ ಹೀಗೆ ಇರಲಿ.
ಯೋಗ.